ಸಿಗ್ತಕ್ಕಂಥ ಗೌರವ ಸಿಗ್ತಾ ಇಲ್ಲ. ಈಗ ಅಂಥ ಕ್ರೀಡಾಪಟುಗಳಿಗೆ, ಅಂಥ ಹೇಳ್ಕೊಡ್ದಂಥ ಗುರುಗಳಿಗೆ ನೀವೇನು ಗೌರವ ಕೊಟ್ಟಿದ್ದೀರಾ? ಇನ್ನಾದರೂ ಆ ಮಗುಗೆ ಗೌರವ ಕೊಡಬೇಕು. ಆ ಮಗು ಹೆಗ್ಗಳಿಕೆಯಿಂದ ನಾನು ಹೋದ್ಮೇಲೆ ನನ್ನ ಒಂದು ಇದರಲ್ಲಿ ಕ್ರೀಡಾಂಗಣ ಆಯಿತು. ಮತ್ತು ನಿಮ್ಮ ಅವಧಿಲಿ ನೀವೇನಾರ ಸಾರ್ಥಕತೆ ಜೀವನ ಇಷ್ಟು ವರ್ಷ ರಾಜಕೀಯ ಭವಿಷ್ಯದಲ್ಲಿ ನಾನು ನೋಡ್ತಾ ಇರ್ತೀನಿ ಹಲವಾರು ಬಾರಿ. ನನ್ನ 35 ವರ್ಷ ಸರ್ವೀಸಲ್ಲಿ, ನನ್ನ 45 ವರ್ಷ ರಾಜಕೀಯ ಭವಿಷ್ಯದಲ್ಲಿ ನಾನು ಬೇಜಾನ್ ಕೆಲಸ ಮಾಡಿದ್ದೀನಿ ಅಂತ. ಆದರೆ ಪಾಯಿಂಟ್ ಔಟ್ ಮಾಡಿ ಹೇಳ್ತಾ ಇದ್ದೀನಿ, ನೀವು ಮಾಡಿರ್ತಕ್ಕಂಥ ಕೆಲಸಗಳು ಎಲ್ಲ ಬರೀ ಭೂಗಳರಿಗೆ ಮಾಡಿದಿರೋ ಹೊರತು ಬೇರೆ ಯಾವುದೂ ಮನಮುಟ್ಟ ಅಂತ ಕೆಲಸಗಳು ಕಮ್ಮಿ ಆಗಿದೆ. ಇನ್ನಾದರೂ ಎಚ್ಚೆತ್ತುಕೊಂಡು ದಯಮಾಡಿ ನಮಗೊಂದು ಕ್ರೀಡಾಂಗಣದ ಅವಶ್ಯಕತೆ ತುಂಬ ಇದೆ. ದಯಮಾಡಿ ಕ್ರೀಡಾಂಗಣದ ಒಂದು ಮಾಡಿಕೊಡಿ. ಇದನ್ನು ಮನವಿ ಅಂತನಾರ ತಿಳ್ಕೊಳ್ಳಿ, ಆಗ್ರಹ ಅಂತನಾರ ತಿಳ್ಕೊಳ್ಳಿ. ಇಲ್ಲ ಅಂದರೆ ಮುಂದಿನ ದಿನದಲ್ಲಿ ಸರಿಸುಮಾರು ಟಿ ನರಸೀಪುರ ತಾಲೂಕಲ್ಲಿ ಎಷ್ಟು ಜನ ಕ್ರೀಡಾಪಟುಗಳಿದ್ದಾರೋ, ಕ್ರಿಕೆಟ್ ಇರ್ಬೋದು, ಫುಟ್ಬಾಲ್ ಇರ್ಬೋದು, ವಾಲಿಬಾಲ್ ಇರ್ಬೋದು, ಅಥ್ಲೆಟ್ ಇರ್ಬೋದು, ಥ್ರೋಬಾಲ್ ಇರ್ಬೋದು, ಇನ್ನಿತರ ಆಟ ಚಟುವಟಿಕೆಗಳು ಯಾವುದೇ ಇರ್ಬೋದು, ಎಲ್ಲರೂ ಸಾಮೂಹಿಕವಾಗಿ ನಿಂತ್ಕೊಂಡು ಮುಂದಿನ ದಿನದಲ್ಲಿ ಬರೀ ಹೋರಾಟ ಅಲ್ಲ, ಉಪವಾಸ ಸತ್ಯಾಗ್ರಹ ಮಾಡಬೇಕಾಗತ್ತೆ. ಎಚ್ಚರಿಕೆಯಿಂದ ಹೇಳ್ತಾ ಇದ್ದೀನಿ. ಇನ್ನಾದರೂ ಹೆಚ್ಚಿಸ್ಕೊಂಡು ನಮ್ಮ ಜಮೀನುಗಳನ್ನೇ ಯಾಕೆ ಹುಡುಕ್ತಾ ಇದ್ದೀರಾ ನೀವು? ಇಷ್ಟು ವರ್ಷ ಅಧಿಕಾರ ಅನುಭವಿಸಿದ್ದೀರಾ, ಸಾಕಾದಷ್ಟು ನಿಮ್ಮ ವೈಭವಗಳನ್ನೆಲ್ಲ ಅನುಭವಿಸಿದ್ದೀರಾ, ಹಲವಾರು ಜನ ಭೂಗಳ್ಳರು ನಿಮ್ಮ ಕಣ್ಣು ಮುಂದೆ ಕದೀತಿದ್ರು ಕೂಡ ಸುಮ್ಮನಿದ್ದೀರಾ. ನೀವೇ ಒಂದು ನಿಮ್ಮ ಸ್ವಂತ ದುಡ್ಲಿ ಜಾಗ ಮಾಡಿ ಒಂದು ಕ್ರೀಡಾಂಗಣದ ಒಂದು ಮಾಡಿಕೊಟ್ರೆ ಕ್ರೀಡಾಪಟುಗಳು ಅವರು ಜೀವ ಇರೋ ಗಂಟನ್ನು ಕೂಡ ನಿಮ್ಮನ್ನು ಸ್ಮರಿಸ್ತಾರೆ. ಈ ಸಂದರ್ಭದಲ್ಲಿ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗಿರ್ಬೋದು, ಉಸ್ತುವಾರಿ ಸಚಿವರಾದಂಥ ಮಾದೇವಪ್ಪನವ್ರಿಗಿರ್ಬೋದು, ನಾನು ಮನವಿ ಮಾಡ್ತಾ ಇದ್ದೀನಿ. ನೀವು ಸರ್ಕಾರಿ ಜಮೀನನ್ನ ಹುಡ್ಕೋದ್ಕಿಂತ ಮುಂಚಿತವಾಗಿ ಖಾಸಗಿ ಜಮೀನನ್ನ ತಗೊಂಡು ಒಂದು ಒಳ್ಳೆ ನಿರ್ಮಾಣ ಕ್ರೀಡಾಂಗಣ ನಿರ್ಮಾಣ ಮಾಡಿಕೊಡಿ ಅಂತ ಈ ಮಾಧ್ಯಮದ ಮುಖಾಂತರ ಮನವಿ ಮಾಡ್ತೀನಿ. ನಮಸ್ಕಾರ, ನಾನು ನಿಮ್ಮ ಹಾರ್ಮೋನಿ ಕಂಠರಾಜ್ ಗೌಡ, ರಾಷ್ಟ್ರಮಟ್ಟದ ವಾಲಿಬಾಲ್ ಕ್ರೀಡಾಪಟು. ಇವತ್ತಿನ ವಿಚಾರ ಏನಪ್ಪ ಅಂದರೆ, ನಮ್ಮ ತಾಲೂಕಿಗೆ ಒಂದು ಕ್ರೀಡಾಂಗಣ ತುಂಬ ಅವಶ್ಯಕತೆ ಇದೆ, ಬೇಕಾಗಿರ್ತಕ್ಕಂಥದ್ದು. ಇವತ್ತು ಸರಿಸುಮಾರು ಒಂದು 20 ವರ್ಷಗಳ ಕಾಲದಿಂದ ನಾನು ನೋಡ್ಕೊ ಬರ್ತಾ ಇದ್ದೀನಿ. ಸನ್ಮಾನ್ಯ ಸಿದ್ದರಾಮಯ್ಯನವ್ರು ಇರ್ಬೋದು, ಇಲ್ಲ ನಮ್ಮ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಮಾದೇವಪ್ಪನವ್ರು ಇರ್ಬೋದು, 20 ವರ್ಷಗಳಿಂದನೂ ಕೂಡ ಅವರು ಅಧಿಕಾರವನ್ನು ಸ್ವೀಕಾರ ಮಾಡ್ಕೊಂಡೇ ಬಂದಿದ್ದಾರೆ. 5 ವರ್ಷಗಳ ಕಾಲ ವಿರೋಧ ಪಕ್ಷದ ನಾಯಕನಾಗಿ ಕೆಲಸ ಮಾಡಿದ್ದಾರೆ ಸಿದ್ದರಾಮಯ್ಯನವರು. ಅದಾದ ನಂತರ 2013ರಲ್ಲಿ ಮುಖ್ಯಮಂತ್ರಿಯಾಗಿ 5 ವರ್ಷಗಳ ಕಾಲ ತುಂಬಿದ್ದಾರೆ. ಇವಾಗ 2023ರಲ್ಲೂ ಕೂಡ ಮುಖ್ಯಮಂತ್ರಿಗಳಾಗಿ ಈಗ ಸರಿಸುಮಾರು ಒಂದು 2 ವರ್ಷ ಹತ್ತತ್ರ ಆಯ್ತಾ ಬರ್ತಾ ಇದೆ ಅವರ ಅಧಿಕಾರ. ಮತ್ತು ಮಾದೇವಪ್ಪನವರು ಕೂಡ ಆರೋಗ್ಯ ಸಚಿವರಾಗಿದ್ದರು, ಕಳೆದ ಬಾರಿ PWD minister ಕೂಡ ಆಗಿದ್ದರು, ಈ ಬಾರಿ ಸಮಾಜ ಕಲ್ಯಾಣ ಇಲಾಖೆ ಕೂಡ ಆಗಿದ್ದಾರೆ. ಆದರೆ ಅವ್ರಿಗೆ ನಾನು ಹೇಳೋದೇನಪ್ಪ ಅಂತಂದರೆ, ಇವತ್ತು ನಮ್ಮ ಟಿ ನರಸೀಪುರದ ಕುರುಬೂರು ಎಂಬ ಒಂದು ಗ್ರಾಮದ ಹುಡುಗಿ ಚೈತ್ರ, ಅವಳು ಇವತ್ತು ಭಾರತ ಪ್ರತಿನಿಧಿಸ್ತಾ ಇದ್ದಾಳೆ ಖೋಖೋದಲ್ಲಿ. ಆ ಭಾರತ ಪ್ರತಿನಿಧಿಸ್ತಿರ್ತಕ್ಕಂಥ ಮಗುಗೆ ಇವತ್ತು ಇಡೀ ವಿಶ್ವವೇ ಕೂಡ ಕೊಂಡಾಡ್ತಾ ಇದೆ. ಅದರಲ್ಲೂ ಕೂಡ ನಮ್ಮ ದಕ್ಷಿಣ ಭಾರತ ಭಾಗದಲ್ಲಿ ಆ ಒಂದೇ ಮಗು ಕೂಡ ಇವತ್ತು ಸೆಲೆಕ್ಷನ್ ಆಗಿರೋದು. ಸರಿಸುಮಾರು ನಮ್ಮ ಭಾರತ ದೇಶದಲ್ಲಿ 148 ಕೋಟಿ ಜನಸಂಖ್ಯೆ ಇದೆ. ಅದರಲ್ಲಿ ಸರಿಸುಮಾರು ಒಂದು ಅರ್ಧ ಅಂದ್ರೂ ಒಂದು 60 ಕೋಟಿ, ಒಂದು 50ರಿಂದ 60 ಕೋಟಿ ಇರ್ತಕ್ಕಂಥ ಜನಸಂಖ್ಯೆಯಲ್ಲಿ ಏಕೈಕ ಸೆಲೆಕ್ಟ್ ಆಗಿರ್ತಕ್ಕಂಥ ಮಗು ಆ ಚೈತ್ರ. ಭಾರಿ ಹೆಗ್ಗಳಿಕೆ ಪಡೋ ಅಂಥ ವಿಚಾರ. ಆದರೆ ಇಂಥ ಸಂದರ್ಭದಲ್ಲಿ ತುಂಬ ನಾಚಿಕೆಗೇಡಾಯ್ತಾ ಇದೆ. ಏನಪ್ಪ ವಿಚಾರ ಅಂತ ಅಂದರೆ, ಸಿದ್ದರಾಮಯ್ಯನವ್ರಿಗೆ ಆಗಲಿ, ಮಾದೇವಪ್ಪನವ್ರಿಗೆ ಆಗಲಿ, ಅವರು ಸುಪುತ್ರರಾದ ಯತೀಂದ್ರ ಅವ್ರಿಗಾಗಲಿ, ಮತ್ತು ಇನ್ನೊಬ್ಬರು ಸುಪುತ್ರರಾದ ಸಂಸದರಾದ ಸುನೀಲ್ ಬೋಸ್ ಅವ್ರಿಗಾಗಲಿ, ನಾ ಈ ವಿಡಿಯೋ ಮುಖಾಂತರ ಮನವಿ ಮಾಡ್ತಾ ಇದ್ದೀನಿ ಮತ್ತು ಆಗ್ರಹ ಮಾಡ್ತಾ ಇದ್ದೀನಿ. ನಮಗೆ ನಿಜವಾಗ್ಲೂ ಕೂಡ ಒಂದು ಕ್ರೀಡಾಂಗಣದ ಅವಶ್ಯಕತೆ ತುಂಬ ಇದೆ. ಮತ್ತು ನೀವು ಇಷ್ಟು ವರ್ಷಗಳ ಕಾಲ ನೀವು ಈ ಅಧಿಕಾರವನ್ನು ಸ್ವೀಕಾರ ಮಾಡ್ಕೊ ಬಂದಿದ್ದೀರಲ್ಲ, ನೀವು ಇನ್ನೂ ಕ್ರೀಡಾಂಗಣ ಹುಡ್ಕ ಜಾಗದ್ರಲ್ಲೇ ಇದ್ದೀರಲ್ಲ, ನಿಮ್ಗೇನು ಇನ್ನೂ ಹಂಗಾರೆ ಸರ್ಕಾರಿ ಜಾಗ, ನೀವು ಒಂದು ಜನಪ್ರತಿನಿಧಿಯಾಗಿ, ಮುಖ್ಯಮಂತ್ರಿಗಳಾಗಿ, ಉಸ್ತುವಾರಿ ಸಚಿವರುಗಳಾಗಿ ಇನ್ನೂ ನಿಮಗೆ ಆ ಜಾಗ ಸಿಕ್ಕಿಲ್ವಾ? ಇನ್ನು ಯಾವ ರೀತಿ ಕ್ರೀಡಾಪಟುಗಳು ಹೊಂಬಬೇಕು, ಇನ್ನು ಯಾವ ರೀತಿ ಕ್ರೀಡಾಪಟುಗಳು ಹೊರಹೊಮ್ಮಬೇಕು? ಎಷ್ಟೋ ಜನ ರಾಷ್ಟ್ರಮಟ್ಟ ಆಡಿದ್ದಾರೆ, ಥ್ರೋಬಾಲ್ ಇರ್ಬೋದು, ಎಡದೊರೆ ಶಾಲೆ ಮಕ್ಕಳು ರಾಷ್ಟ್ರಮಟ್ಟ ಆಡಿದ್ದಾರೆ. ಇವತ್ತು ಭಾರತ ಪ್ರತಿನಿಧಿಸ್ತಾ ಇದ್ದಾಳೆ, ಎಲ್ಲರಿಗೂ ಕೂಡ ಹೆಮ್ಮೆಯ ವಿಚಾರ. ನೀವುಗಳು ಕೂಡ ನಿಮ್ಮ ನಿಮ್ಮ ಫೇಸ್ಬುಕ್ ಪೋಸ್ಟಲ್ಲಿ ಹಾಕಿದ್ದೀರಾ, ಬಹಳ ಖುಷಿ ಪಡೋ ವಿಚಾರ ಅಂತ. ಆದರೆ ಅಲ್ಲಿ ಎಲ್ಲೂ ಕೂಡ ನಿಮ್ಗೆ ಯಾವುದೇ ರೀತಿಯಾದಂಥ ಒಂದು ಅಳುಕಿಲ್ವಾ? ಯಾವುದೇ ರೀತಿಯಾದಂಥ ತಲೆ ತಗ್ಸೋ ಅಂತ ಒಂದು ಕೆಲಸ ಆಗಿದೆ ಅನ್ನೋದು ಒಂದು ಎಲ್ಲೇ ಒಂದು ಕಿಂಚಿತ್ತಾದರೂ ಒಂದು ಮಾನವೀಯತೆ ಇಲ್ವಾ? ನಮಗೆ ಕ್ರೀಡಾಂಗಣ ಇಲ್ಲ ಅಂತ. ಇವತ್ತು ನೀವು 2 ಬಾರಿ ಮುಖ್ಯಮಂತ್ರಿಗಳಾಗಿದ್ದೀರಾ ಸಿದ್ದರಾಮಯ್ಯನವರೇ, 2 ಬಾರಿ ಉಸ್ತುವಾರಿ ಸಚಿವರುಗಳು ಆಗಿದ್ದೀರಾ ಮಾದೇವಪ್ಪನವರೇ. ಆದರೆ ಈ ಒಂದು ಸಮಯದಲ್ಲೂ ಕೂಡ ನೀವು ಈ ಕ್ರೀಡಾಂಗಣನ ನಮಗೆ ಒಂದು ಮಾಡಿಕೊಡ್ಲಿಲ್ಲ ಅಂದರೆ ಇನ್ನು ಮುಂದಿನ ದಿನದಲ್ಲಿ ಇನ್ನು ಯಾರು ಬಂದು ಕ್ರೀಡಾಂಗಣ ಮಾಡ್ತಾರೆ? ಇವತ್ತು ನಮ್ಮ ರಾಜ್ಯದ ಪ್ರಥಮ ಪ್ರಜೆ ಆಗಿದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳೇ. ಆದರೆ ಇವತ್ತು ಇನ್ನೂ ಕ್ರೀಡಾಂಗಣ ಆಗಿಲ್ಲ. ಹಲವಾರು ಜನ ಕ್ರೀಡಾಪಟುಗಳು ಅವರವರ ಗ್ರಾಮದಲ್ಲೇ ಓಡೋ ಅಂಥ ವ್ಯವಸ್ಥೆ ಆಗೈತೆ, ಅವ್ರವ್ರ ಗ್ರಾಮದಲ್ಲೇ ಆಟ ಆಡೋ ಅಂಥ ವ್ಯವಸ್ಥೆ ಆಗೈತೆ. ನಮ್ಮ ಒಂದು ನರಸೀಪುರದಲ್ಲಿ ಬೇಕಾಗಿರ್ತಕ್ಕಂಥ ಕ್ರೀಡಾಪಟುಗಳಿಗೆ ಮೂಲಭೂತ ಸೌಕರ್ಯ ಆಗಿರ್ತಕ್ಕಂಥ ಒಂದು ಕ್ರೀಡಾಂಗಣ ಇಲ್ವಲ್ಲ, ನಿಮಗೆ ನಾಚಿಕೆಗೇಡಾಗಬೇಕು. ತಾಲೂಕಿನ ದಂಡಾಧಿಕಾರಿಗಳು ಇರ್ಬೋದು, ತಾಲೂಕಿನ ಸಂಬಂಧಪಟ್ಟ ಅಧಿಕಾರಿಗಳು ಇರ್ಬೋದು, ನಾನು ನಿಮಗೆ ಘಂಟಾಘೋಷವಾಗಿ ಹೇಳ್ತಾ ಇದ್ದೀನಿ, ಏನು ಕೆಲಸ ಮಾಡ್ತಾ ಇದ್ದೀರಾ? ಇವತ್ತು ರಾಜ್ಯ ಅಲ್ಲ, ಇಡೀ ದೇಶನೇ ತಿರುಗಿ ನೋಡೋ ಅಂತ ಸಾಧನೆ ಮಾಡಿದಾಳೆ ಆ ಹುಡುಗಿ. ಆ ಹುಡುಗಿಗೆ ನಾವು ಏನಂತ ಉತ್ತರ ಕೊಡವ? ಬರತಕ್ಕಂಥ ಮುಂದೆ ಬರ್ತಕ್ಕಂಥ ಕ್ರೀಡಾಪಟುಗಳಿಗೆ ಯಾವ ರೀತಿ ಅವ್ರಿಗೆ ತರಬೇತಿ ಕೊಡವ ನಾವು, ಯಾವ ರೀತಿ ಅವ್ರಿಗೆ ಹೇಳವ ನಾವು? ಏನೋ ನಮ್ಮ ಒಂದು ಸಮಯದಲ್ಲಿ ನಾವು ಮಾಡೋ ಅಂಥ ಸಮಯದಲ್ಲಿ ನಮ್ಗೆ ಇದ್ದಿದ್ದೇ ಒಂದು ವಿದ್ಯೋದಯ ಶಿಕ್ಷಣ ಸಂಸ್ಥೆ. ಯಾವುದೇ ಒಂದು ಕ್ರೀಡಾಪಟುಗಳು ಸಾಧನೆ ಮಾಡಬೇಕು ಅಂದರೆ, ಪ್ರಾಕ್ಟೀಸ್ ಮಾಡಬೇಕು ಅಂದರೆ, ಒಂದು ವಾಕ್ ಮಾಡಬೇಕು ಅಂದರೆ ಅದು ವಿದ್ಯೋದಯ ಸಂಸ್ಥೆ ಇತ್ತು. ಆದರೆ ಇವತ್ತಿನ ದಿನದಲ್ಲಿ ಅದು ಕೂಡ ನಮಗೆ ಸೌಕರ್ಯ ಸಿಗ್ತಾ ಇಲ್ಲ.
ಕಾರಣ ಏನು? ಖಾಸಗಿ ಶಾಲೆ ಅನ್ನೋ ಒಂದು ಕಾರಣದಿಂದ ಅಲ್ಲೂ ಕೂಡ ನಮಗೆ ಸಿಗ್ತಾ ಇಲ್ಲ. ಆದರೆ ಸರ್ಕಾರದಲ್ಲಿ ತೋರಿಸಿರ್ತಕ್ಕಂಥ ಜಮೀನೆಲ್ಲ ನೀವು ಅಕ್ವೈರ್ ಮಾಡ್ಕೊಂಡು ಅವ್ರವ್ರಿಗೆ ಹಂಚಿಕೆ ಮತ್ತು ಅವ್ರವರು ಖಾತೆ ಮಾಡೋದ್ರಲ್ಲಿ, ಬೇರೆಯವ್ರ ಜಮೀನಿಗೆ ಪೆನ್ಷನ್ ಹಾಕೋದ್ರಲ್ಲಿ ಇಂಥ ಭೂಗಳ್ಳರಿಗೆ ಸಪೋರ್ಟ್ ಮಾಡ್ತಾ ಇದ್ದಿರೋ ಹೊರತು ಇವತ್ತು ಕ್ರೀಡಾಪಟುಗಳಿಗೆ ಬೇಕಾಗಿರ್ತಕ್ಕಂಥ ನ್ಯಾಯ ಯಾಕೆ ಒದಗಿಸ್ತಾ ಇಲ್ಲ? ಕಾರಣ ಏನು? ನಿಮ್ಗೇನಾದ್ರೂ ಕ್ರೀಡಾಪಟುಗಳಿಂದ ಏನಾರ ತೊಂದರೆ ಆಗಿದೆಯಾ? ಇಲ್ಲ ಕ್ರೀಡಾಪಟುಗಳು ಇಂಥ ಸಾಧನೆ ಮಾಡೋದ್ರಿಂದ ನಿಮ್ಗೇನಾರ ಒಂದು ತಲೆ ತಗ್ಸೋ ಅಂತ ಕೆಲಸ ಆಗಿದೆಯಾ? ಇವತ್ತು ಕೂಡ ರಾಜ್ಯದ ಮುಖ್ಯಮಂತ್ರಿಯಾಗಿ ಕೂತಿದ್ದೀರಾ, ಇವತ್ತು ಕೂಡ ಉಸ್ತುವಾರಿ ಸಚಿವರಾಗಿ ಕೂತಿದ್ದೀರಾ. ಆದರೆ ನೀವೆಲ್ಲರೂ ಕೂಡ ಎದೆ ತಟ್ಟಿಗೆ ಹೇಳ್ಬೇಕು, ಆ ರೀತಿ ಸಾಧನೆಯನ್ನ ಆ ಕುರುಬೂರು ಮಕ್ಕಳುಗಳು ಮಾಡಿದ್ದಾರೆ. ಇವತ್ತು ಅವ್ರು ತರಬೇತಿ ಕೊಡ್ತಕ್ಕಂಥ ಮಾಸ್ಟ್ರು ಪಾಪ ಮಂಜುನಾಥ್ ಅವರು ಕಣ್ಣೀರಿಡ್ತಾ ಇದ್ದಾರೆ. ನಮಗೆ ಸರಿಯಾದ ಕ್ರೀಡಾಂಗಣ ಇದ್ರೆ ಇವತ್ತು ನನ್ನ ಶಾಲೆಯಿಂದ ನನ್ನ ಮಗು ಒಂದು ಕೂಡ ಹೋಗಿದೆ, ಮುಂದಿನ ದಿನದಲ್ಲಿ ಇಂಡಿಯನ್ ಟೀಮ್ಲಿ ಎಷ್ಟು ಜನ ಖೋಖೋ ಪ್ಲೇಯರ್ ಇರ್ತಾರೆ, ಸರಿ ಸುಮಾರು 5 ರಿಂದ 6 ಜನ ಮಕ್ಕಳು ಕೂಡ ಪ್ರತಿನಿಧಿಸೋ ಅಂತ ತಾಕತ್ತು ಚೈತನ್ಯ ನನ್ನ ಮಕ್ಕಳಿಗಿದೆ ಅಂತ ಅವ್ರು ಹೇಳ್ತಾರಲ್ಲ, ನಾವು ಅವ್ರಿಗೇನು ಉತ್ತರ ಕೊಡವ? ಆದರೂ ಎಚ್ಚೆತ್ಕೊಳ್ಳಿ ಸನ್ಮಾನ್ಯ ಮುಖ್ಯಮಂತ್ರಿಗಳೇ ಮತ್ತೆ ಉಸ್ತುವಾರಿ ಸಚಿವರುಗಳೇ, ದಯಮಾಡಿ ಇಬ್ರು ಕೂಡ ನಿಮ್ಮ ಸುಪುತ್ರರು ಯುವಕರಿದ್ದೀರಾ, ಯತೀಂದ್ರ ಸಿದ್ದರಾಮಯ್ಯನವರು ಇರ್ಬೋದು, ಸುನೀಲ್ ಬೋಸ್ ಅವರು ಇರ್ಬೋದು, ನಿಮ್ಮಲ್ಲಿ ನಾನು ಒಬ್ಬ ಕ್ರೀಡಾಪಟುವಾಗಿ ನೊಂದಿರೋದ್ರಿಂದ ನಾನು ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಹಲವಾರು ಕ್ರೀಡಾಪಟುಗಳಿಗೆ ನೀವು ಇದೊಂದು ಅವಕಾಶ ಮಾಡಿಕೊಟ್ರೆ ನಿಮ್ಮ ಅವಧಿಲಿ ಸುಮಾರು ಜನ ಕ್ರೀಡಾಪಟುಗಳು ಭಾರತ ಪ್ರತಿನಿಧಿಸೋ ಅಂತ ಒಳ್ಳೊಳ್ಳೆ ಒಲಿಂಪಿಕ್ ಪ್ರತಿನಿಧಿಸೋ ಅಂತ ಕ್ರೀಡಾಪಟುಗಳು ನಮ್ಮ ತಾಲೂಕಲ್ಲಿದ್ದಾರೆ. ಒಂದು ಬೆಸ್ಟ್ ಎಕ್ಸಾಂಪಲು, ಒಂದು ಉದಾಹರಣೆ ಕೊಡ್ತೀನಿ. ಇವತ್ತು ಏನು ಚೈತ್ರ ಒಬ್ಳು ಖೋಖೋದಲ್ಲಿ ಆಡ್ತಾ ಇದ್ದಾಳೆ, ನಾನು ಓಪನ್ ಚಾಲೆಂಜ್ ಹೇಳ್ತೀನಿ, ಚೈತ್ರನ್ನ ಒಬ್ಬಳನ್ನ ಈ ಕಡೆ ನಿಲ್ಲಿಸಿ, ಇಡೀ ಕುರುಬೂರ್ಲಿ ಏನು ಖೋಖೋ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ಆ ಮಕ್ಕಳನ್ನ ಈ ಕಡೆ ನಿಲ್ಲಿಸಿ, ಇವತ್ತು ಇಂಡಿಯಾ ಟೀಮ್ಗೆ ಏನು ಸೆಲೆಕ್ಷನ್ ಆಗಿದ್ರೆ ಇನ್ನು ಈ ಥರ ಕ್ರೀಡಾಪಟುಗಳು ಅವ್ರನ್ನೂ ಒಂದು ಟೀಮ್ ಮಾಡಿ ಕುರುಬೂರು ಶಾಲೆ ಮಕ್ಕಳನ್ನ ಕೊಟ್ಟರೆ ಸರಿ ಸುಮಾರು ಒಂದು 2ರಿಂದ 3 ನಿಮಿಷದೊಳಗೆ ಅಷ್ಟು ಜನನು ಕೂಡ ಆಲ್ಔಟ್ ಮಾಡೋ ಅಂಥ ಚೈತನ್ಯ ತಾಕತ್ತು ಕುರುಬೂರು ಶಾಲೆಯಲ್ಲಿ ಇರ್ತಕ್ಕಂಥ ಖೋಖೋ ಮಕ್ಳಿಗೈತೆ. ಆದರೆ ಅವ್ರಿಗೆ ಮೂಲಭೂತ ಸೌಕರ್ಯ ಸಿಗ್ತಾ ಇಲ್ಲ, ಕ್ರೀಡಾಪಟುಗಳಿಗೆ ಬೇಕಾದಂಥ ಕ್ರೀಡಾ.
ಎಲ್ಲರಿಗೂ ನಮಸ್ಕಾರ. ಮೊದಲಿಗೆ ನಮ್ಮ ಟಿ ನರಸೀಪುರ ತಾಲೂಕಿನ ಕುರುಬೂರು ಗ್ರಾಮದ ಯುವತಿ ಚೈತ್ರ ಅವರು ನಮ್ಮ ಭಾರತ ದೇಶದ ಖೋ ಖೋ ತಂಡಕ್ಕೆ ಆಯ್ಕೆಯಾಗಿದೆ. ಅದು ದಕ್ಷಿಣ ಭಾರತದಿಂದನೂ ಸೇರಿ ಒಬ್ಬಳೇ ಆ ಹುಡುಗಿ ನಮ್ಮ ಮೈಸೂರಿನ ಜಿಲ್ಲೆಯವರು, ಟಿ ನರಸೀಪುರ ತಾಲೂಕುಗಳು, ಒಂದು ಕುರುಬೂರು ಅನ್ನೋ ಒಂದು ಗ್ರಾಮದ್ದು. ಮೊದಲಿಗೆ ಆ ಹುಡುಗಿಗೆ ನನ್ನ ಕಡೆಯಿಂದ ಅಭಿನಂದನೆ. ನಮ್ಮ ತಾಲೂಕಿನಲ್ಲಿ ಉತ್ತಮವಾದ ಕ್ರೀಡಾಪಟುಗಳಿದ್ದಾರೆ, ಕ್ರೀಡಾಂಗಣದ ವ್ಯವಸ್ಥೆ ಇಲ್ಲ ಅನ್ನೋ ಕೂಗು ನಾನು ಕ್ರೀಡಾಪಟುವಾಗಿದ್ದು ನಡೀತಾ ಇದೆ. ಇವಾಗ ನಮಗೊಂದು ಶಕ್ತಿ ಕೊಟ್ಟಾಗ ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದಾಗ ಒಂದು ಪ್ರಯತ್ನವನ್ನು ಪಟ್ವಿ.
ಆ ಪ್ರಯತ್ನದ ಪ್ರಕಾರ 9.5 ಎಕರೆನ ಸರ್ಕಾರ ಆದೇಶ ಮಾಡ್ತು. 5 ಚಿಲ್ಲರೆ TAP society ಹಿಂಭಾಗ ಇರೋ ಜಾಗ, 2 ಎಕರೆ ತೋಟಗಾರಿಕೆ ಇಲಾಖೆ ಜಾಗ, ಬಸ್ ಸ್ಟ್ಯಾಂಡ್ ಸೇರಿ 9.5 ಎಕರೆನ ಸರ್ಕಾರ ಆದೇಶ ಮಾಡ್ತು. ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಮೊದಲು ಅವರಿಗೆ ಅಭಿನಂದನೆಗಳು. ಇದಕ್ಕೆ ಸಹಕಾರವನ್ನು ಕೊಟ್ಟಂಥ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ, ಸುನೀಲ್ ಬೋಸ್ ಅವ್ರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಇಷ್ಟನ್ನ ಕೆಲಸವನ್ನು ಸರ್ಕಾರದ ಮಟ್ಟದಲ್ಲಾಗಿದೆ. ಆದರೆ ಇವಾಗ ಕ್ರೀಡಾಂಗಣ ಪ್ರಾರಂಭವಾಗಬೇಕಾದರೆ TAP ಸೊಸೈಟಿಯವರು ಅದನ್ನು ನಮ್ಮ ಸ್ವಂತ ಜಾಗ ಅಂತ ತಡೆದಿದ್ದಾರೆ. ನಾನು ಅವರನ್ನು ನಮ್ರತೆಯನ್ನು ಕೇಳ್ಕೊತಾ ಇದ್ದೀನಿ. ಏನಂದರೆ, ನಿಮ್ಮ ಉದ್ದೇಶ ರೈತರಿಗಾಗಿ ಮಾಡುವಂಥ ಕೆಲಸಗಳು ನೀವು ಮಾಡ್ತಾ ಇದ್ದೀರಾ, ಆದರೆ ನೀವು ಮಾಡುವಂಥ ಕಮರ್ಷಿಯಲ್ ಜಾಗದಲ್ಲಿ ಒಬ್ಬರು ರೈತರಿಗೆ ಅಂಗಡಿ ಕೊಟ್ಟಿಲ್ಲ ನೀವು. ಅದು ಒಂದು ಅಂಗಡಿ ಎಷ್ಟು ವರ್ಷದಿಂದ ಇರ್ಬೋದು ಅನ್ನೋದು ನಿಮಗೆ ಗೊತ್ತಿರುತ್ತೆ. ನಾನು ಕೇಳೋದೇನೆಂದರೆ, ರೈತರ ಮಕ್ಕಳು ಕ್ರೀಡಾಪಟುಗಳಾಗಿದ್ದಾರೆ, ದೇಶವನ್ನು ಪ್ರತಿನಿಧಿಸ್ತಾ ಇದ್ದಾರೆ. ತಾವು ದಯಮಾಡಿ ಸ್ವಂತವಾಗಿ ಇಷ್ಟಪಟ್ಟು ತಾವು ಏನು ಬೋರ್ಡ್ ಆಫ್ ಡೈರೆಕ್ಟರ್ ಇದ್ದೀರಾ, ತಾವು ಎಲ್ಲರೂ ರೈತರ ಮಕ್ಕಳೇ ಕ್ರೀಡಾಪಟುಗಳಿರೋದು, ಇಲ್ಲಿ ಶ್ರೀಮಂತರ ಮಕ್ಕಳಿಲ್ಲ. ನಾನು ಕಣ್ಣಾರೆ ನಾನು ನೋಡ್ದಂಗೆ ಈಗ ಆ ಕುರುಬೂರಲ್ಲಿ ರಾಜ್ಯವನ್ನು ಪ್ರತಿನಿಧಿಸಿದ್ದಾರೆ, ಮೈಸೂರು ವಿಶ್ವವಿದ್ಯಾಲಯ ಪ್ರತಿನಿಧಿಸಿದ್ದಾರೆ, ಈಗ ದೇಶವನ್ನು ಪ್ರತಿನಿಧಿಸಿದ್ರು. ಕ್ರಿಕೆಟಲ್ಲೂ ಅಷ್ಟೇ, ಇವತ್ತು ಶಿವಶಂಕರ್ ಅಂತ ಮಾಜಿ ಗುತ್ತಿಗೆದಾರರ ಮಗ ತರಬೇತುದಾರಾಗಿ ಪಾಪ ದಿನ ಅವನ ಹಳ್ಳಿನ ತೊಳ್ಕೊತಾನೆ. ನಾನು ಮತ್ತು ನನ್ನ ಸ್ನೇಹಿತರು ತುಂಬ ಜನ ಹೋರಾಟ ಮಾಡಿ ಅಂತ ತಂದಿದ್ದೀವಿ. ಇಲ್ಲಿ ಕ್ರೀಡಾಂಗಣಕ್ಕೆ ಅಂತ ಹೋದಾಗ ಯಾರು ದಯವಿಟ್ಟು ತೊಂದರೆ ಕೊಡಬೇಡಿ, ಇಲ್ಲ ಸಲ್ಲದ ವಿಷಯಗಳಿಂದ ರಾಜಕಾರಣ ತರಬೇಡಿ. ಸರ್ಕಾರ ರೆಡಿ ಇದೆ, 5 ಕೋಟಿ ಮೀಸಲು ಇಟ್ಟಿದೆ, ನನಗೆ ಗೊತ್ತಿರುವಂಥ ವಿಷಯ. ನಾನು ಒಬ್ಬ ಕ್ರೀಡಾಪಟುವಾಗಿ ಇಲ್ಲಿ ತನಕ ಈ ಕೆಲಸವನ್ನು ಸರ್ಕಾರದ ಮಟ್ಟದಲ್ಲಿ ಮಾಡಿಸಿದ್ದೀನಿ. ಇದಕ್ಕೆ ನನ್ನ ಕ್ರೀಡಾಪಟುಗಳು ಎಲ್ಲರೂ ಸಹಕಾರ ಕೊಡಬೇಕು. ನಾನು ನಿಮ್ಮನ್ನು ಸದ್ಯದಲ್ಲೇ ಭೇಟಿ ಮಾಡಿ ಕೇಳ್ತೀನಿ. ಏನಂತಂದರೆ, ನಮ್ಮ ಪ್ರತಿಭೆಗಳಿಗೆ ಕ್ರೀಡಾ ಅಂಗಣದ ಅವಶ್ಯಕತೆ ತುಂಬ ಇದೆ. ಸರ್ಕಾರ ಅಂದರೆ ನಮ್ಮ ಮುಖ್ಯಮಂತ್ರಿಗಳು, ಉಸ್ತುವಾರಿ ಸಚಿವರು, ನಮ್ಮ MLC ಅವರು, ನಮ್ಮ MP ಅವರು ಆಸಕ್ತರು ರೆಡಿ ಇದ್ದಾರೆ ಸಹಾಯ ಮಾಡೋಕ್ಕಾದರೆ, ಈ ಸ್ಥಳ ನಾವು ಹಿಡಿದಾಗ ಅದನ್ನು ವಿರೋಧ ಮಾಡೋದನ್ನು ದಯವಿಟ್ಟು ಇದರಲ್ಲಿ ನಾವೇನು ಆ ಸ್ಥಳವನ್ನು ಆಕ್ರಮಿಸಿಕೊಂಡು ಕಾರ್ಖಾನೆ ಕಟ್ಟಲ್ಲ, ಕಟ್ಟಡ ಕಟ್ಟಲ್ಲ, ಏನು ನಾವು ಬಡಾವಣೆ ಮಾಡಲ್ಲ. ಇದು ಮಾಡೋದೇನೆಂದರೆ ರೈತರ ಮಕ್ಕಳ ಪ್ರತಿಭೆಗಳ.
ಕುಂಭಮೇಳ ಹತ್ರ ಬರ್ತಾ ಇದೆ. ಪವಿತ್ರ ಪುಣ್ಯಕ್ಷೇತ್ರ ಕಪಿಲ ಕಾವೇರಿ ಸ್ಫಟಿಕ ಸರೋವರ ತ್ರಿವೇಣಿ ಸಂಗಮದಲ್ಲಿ ಶೀಘ್ರದಲ್ಲೇ ಕುಂಭಮೇಳ 3 ದಿನ ನಡೆಯಲಿದ್ದು, ಟಿ ನರಸೀಪುರ ರಸ್ತೆಗಳು ಇನ್ನೂ ಯಾವುದೂ ಸಹ ಸುಸ್ಥಿತಿಗೆ ತಂದಿಲ್ಲ. ನಾವು ಪತ್ರಿಕೆಯ ಮೂಲಕ ಹಲವಾರು ಬಾರಿ ಎಚ್ಚರಿಕೆ ಕೊಟ್ಟಿದ್ದರೂ ಸಹ, ಗಮನ ಸೆಳೆದಿದ್ರೂ ಸಹ, ಈ ರಾಜ್ಯದ ಮುಖ್ಯಮಂತ್ರಿಗಳಾಗಲಿ, ಈ ಕ್ಷೇತ್ರವನ್ನು ಪ್ರತಿನಿಧಿಸ್ತಕ್ಕಂಥ ಜಿಲ್ಲಾ ಉಸ್ತುವಾರಿ ಸಚಿವರು ಮಹದೇವಪ್ಪನವರಾಗಲಿ ಈ ಕಡೆ ಗಮನನೇ ಹರಿಸಿಲ್ಲ.
ಮತ್ತು ಈಗಾಗಲೇ ಅಗಸ್ತ್ಯೇಶ್ವರ ಸ್ವಾಮಿ ದೇವಸ್ಥಾನ ಜೀರ್ಣೋದ್ಧಾರ ಆಗಿ ಇನ್ನು ಕೆಲವೇ ದಿನಗಳಲ್ಲಿ ಅದು ಪ್ರಾರಂಭ ಆಗ್ತಾ ಇದೆ. ಭಕ್ತರಿಗೆ ಮುಕ್ತವಾಗಿ ಪ್ರವೇಶ ಸಿಗ್ತಾ ಇದೆ. ಇದರ ಜೊತೆಗೆ ನಮ್ಮ ತಾಲೂಕಿನವರೇ ಆದಂಥ ಕುರುಬೂರಿನ ಚೈತ್ರ ಎಂಬಂಥ ಒಬ್ಬ ಹುಡುಗಿ, ಪ್ರತಿಭಾವಂತ ಕ್ರೀಡಾ ಹುಡುಗಿ ಒಬ್ಬಳು ರಾಷ್ಟ್ರ ಪ್ರಶಸ್ತಿಯನ್ನು ಖೋ ಖೋ ಪಂದ್ಯದಲ್ಲಿ ಪಡೆದಿದ್ದಾಳೆ. ಮಟ್ಟಕ್ಕೆ ಆಯ್ಕೆಯಾಗಿ ಆ ಹುಡುಗಿ ಕ್ರೀಡೆಯಲ್ಲಿ ಹೆಚ್ಚು ಪ್ರೋತ್ಸಾಹದಾಯಕವಾಗಿ ಮುನ್ನಡೀತಾ ಇದೆ ಆ ಹುಡುಗಿ. ಇಂಥ ಒಂದು ಪ್ರತಿಭಾನ್ವಿತ ಕ್ರೀಡಾ ಪಟುಗಳು, ವಿದ್ಯಾರ್ಥಿಗಳು ಇದ್ದರೂ ಸಹ ಟಿ ನರಸೀಪುರದಲ್ಲಿ ಒಂದು ಕ್ರೀಡಾಂಗಣ, ಸುಸಜ್ಜಿತವಾದಂಥ ಒಂದು ಕ್ರೀಡಾಂಗಣದ ವ್ಯವಸ್ಥೆ ಸಹ ಇನ್ನೂ ಆಗಿಲ್ಲ. ಇದು ಭಾಳ ದುರ್ದೈವ. ಕೂಡಲೇ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಸ್ತುವಾರಿ ಸಚಿವರು ಇದರ ಕಡೆ ಗಮನ ಕೊಡಬೇಕು. ಮತ್ತು ಲೋಕಸಭಾ ಸದಸ್ಯರಾದಂಥ ಸನ್ಮಾನ್ಯ ಸುನಿಲ್ ಬೋಸ್ರವರು ರೈಲ್ವೆ ಸಚಿವರಾದಂಥ ಸೋಮಣ್ಣನವರಿಗೆ ಮನವಿಯನ್ನು ಕೊಟ್ಟಿರ್ತಾರೆ, ಒಂದು ಚಾಮರಾಜನಗರಕ್ಕೆ ಹೋಗ್ತಕ್ಕಂಥವ್ರು ರೈಲು ಮಾರ್ಗವನ್ನು. ಆದರೆ ಈ ಕ್ಷೇತ್ರವನ್ನು ಪ್ರತಿನಿಧಿಸ್ತಕ್ಕಂಥ ನಮ್ಮ ಉಸ್ತುವಾರಿ ಸಚಿವರು ಹಾಗೂ ಲೋಕಸಭಾ ಸದಸ್ಯರು ಸೇರಿ ಆ ರೈಲು ಟಿ ನರಸೀಪುರದ ಮಾರ್ಗವಾಗಿ ಚಾಮರಾಜನಗರ ಸೇರೋ ರೀತಿಯಲ್ಲಿ ಮಾಡಿದ್ರೆ ಅದು ಒಂದು ರೀತಿ ಇವರಿಬ್ಬರಿಗೂ ಹೆಗ್ಗಳಿಕೆ ಆಗುತ್ತೆ. ಮತ್ತು ನರಸೀಪುರಕ್ಕೆ ಎಲ್ಲ ರೀತಿಯಲ್ಲಿ ವಿದ್ಯಾರ್ಥಿಗಳಿಗೆ, ವ್ಯಾಪಾರಸ್ಥರಿಗೆ, ಕೃಷಿಕರಿಗೆ ಎಲ್ಲರಿಗೂ ಸಹ ಬೆಂಗಳೂರಿನ ರೈಲು ಮುಖಾಂತರ ಹೋಗೋದಕ್ಕೆ ಅನುಕೂಲ ಆಗಿ ಭಾಳ ಒಳ್ಳೆಯದಾಗುತ್ತೆ. ಈ ಎಲ್ಲದರ ಕಡೆ ಅಭಿವೃದ್ಧಿಯ ಕಡೆ ಗಮನ ಕೊಡಬೇಕು ಅಂತ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಉಸ್ತುವಾರಿ ಸಚಿವರಲ್ಲಿ ನಾನು ಆಗ್ರಹಪೂರ್ವಕವಾಗಿ ಮನವಿ ಮಾಡ್ತೇನೆ.